ಹಾಯ್, ಹಲೋ, ನಮಸ್ಕಾರ. ವಾವ್, ಅದಾನಲದ್ದಿ. ಇದು ತುಂಬ ಫನ್ ಆಗಿ ಅಂತ ಇರುದಿಲ್ಲ ವ್ಲಾಗ್. ಲಾಡು ಪ್ರಸಾದ ತೆಗಿತಿದ್ದಾರೆ. ಹಾಯ್, ಹಲೋ, ನಮಸ್ಕಾರ, welcome back to my vlog guys. ನಾವು ಇವತ್ತು ಎಲ್ಲಿಗೆ ಹೋಗ್ತಿದ್ದೇವೆ ಅಂದರೆ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ಸೊ ಇವತ್ತು ಅಭಿಯಣ್ಣ, ಶಿವಣ್ಣ ಅವ್ರು ಯಾರಿಲ್ಲ. ಇವತ್ತು ನಾನು, ಅಮ್ಮ, ಅಕ್ಕ ಮತ್ತು ನನ್ನ ಮಾಮ ಮತ್ತು ಮಾಮಿ ಬಂದಿದ್ದಾರೆ. ಸೊ ಅವರ ಜೊತೆ ನಾವಿವತ್ತು ಟೆಂಪಲಿಗೆ ಹೋಗ್ತಿದ್ದೇವೆ. So let's go guys. ಇನ್ನೂ ರೆಡಿ ಆಗಲಿಲ್ಲ, ನನಗೊಂದು ಸ್ನಾನ ಆದರೆ ಆಯಿತು, ಮತ್ತೆ ಎಲ್ಲರಿಗೂ ಆಯಿತು. ಇವರೇ ನಾನು ಹೇಳಿದ ಅರಂಬೂರಿನ ಬಾವ ಗೈಸ್. ಹಾಯ್ ಬಾವ. ಸೊ ಇವತ್ತು ನಮ್ಮ ಜೊತೆ ಸುಬ್ರಹ್ಮಣ್ಯಕ್ಕೆ ಬರೋದು ಬಾವ. ನಿಮಗೆ ಕಾಣ್ತುಂಟ ಕೇಳ್ತುಂಟ ಗೊತ್ತಿಲ್ಲ, ಯಾಕಂದರೆ ಕತ್ತಲೆ, ಎಲ್ಲ ಮಲಗಿದ್ದಾರೆ. ಕತ್ತಲೆ ಅಂದರೆ ಆಯ್ತು, ಒಂದು 5:30 ಆಯಿತು. ಮೀನ್ ವೈಲ್ ಮತ್ತೆ ಕಾಣೋ guys. Finally we reached Kukke Shri Subrahmanya temple. ನಾವಿಲ್ಲಿ ರೀಚ್ ಆದ್ವಿ. ಇನ್ನಲ್ಲಿ ಪೂಜೆಗೆ ಚೀಟಿ ಮಾಡಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ ಅಮ್ಮ ಮತ್ತು ಅಕ್ಕ. ನಾವೆಲ್ಲ ತಲುಪಿದ್ವಿ. ವಾವ್, ಆನೆ ಲದ್ದಿ ಉಂಟು ಗೈಸ್. ಅದ ಆನೆ ಲದ್ದಿ ಗೈಸ್. ಅಮ್ಮ ಮತ್ತು ಅಕ್ಕ ಮತ್ತು ಮಾಮ ಬಿಲ್ ಮಾಡಲಿಕ್ಕೆ ಹೋದ ಗ್ಯಾಪಲ್ಲಿ ನಾವು ಫೋಟೋ ತೆಗಿಲಿಕ್ಕೆ ಬಂದೆವು. ಬೇಗ ಬೇಗ ಫೋಟೋ ತೆಗಿಬೇಕು, ಯಾಕಂದರೆ ಇಲ್ಲಿ ತುಂಬ ಜನ ಅಂತ ಅಷ್ಟು ಕಮ್ಮಿ ಇದ್ದಾರೆ. ವಿಶ್ ಟೆಂಪಲ್ ಒಳಗೆ ಬಂದಿದ್ದೇವೆ. ಇಲ್ಲಿ ಪ್ರಸಾದ ಎಲ್ಲ ಸಿಕ್ಕಿತ್ತು, ತೀರ್ಥ. ನನ್ನ ಬೊಟ್ಟು ಹೋಗಿತ್ತು, ಈಗ ದೇವರ ಕುರಿ ಹಾಕಿದೆ. ಸೊ ಪೂಜೆ ಎಲ್ಲ ಆಯ್ತು ಗೈಸ್. ಈಗ ನಾವು ಆದಿ ಸುಬ್ರಹ್ಮಣ್ಯಕ್ಕೆ ಹೋಗ್ತಿದ್ದೇವೆ. ಸೊ ಇದು ತುಂಬ ಫನ್ ಆಗಿ ಅಂತ ಇರುದಿಲ್ಲ ವ್ಲಾಗ್, ತುಂಬ ಸಿಂಪಲ್ ಆಗಿರ್ತದೆ. ಎಲ್ಲರೂ ಸುಂದರಿಯಾಗಿದ್ದಾರೆ. ಚಾಮಿ ಹತ್ರ ಹೋಗಿ ಚಾಮಿಯ ಬ್ಲೆಸ್ಸಿಂಗ್ಸ್ ಎಲ್ಲ ತೆಗೆದು. ಇಲ್ಲೇ ಚಾಯ್ ಉಂಟು, ಬಟ್ ಅಲ್ಲ ಬಿಡ್ಕೊಳ್ಳೋದಿಲ್ಲ. ಇಲ್ಲೇ ಚಾಯ್ ಎಲ್ಲ ಉಂಟು, ಬಟ್ ಅದು ಅಂದರೆ ತುಂಬ ರಶ್ ಆಗ್ತದೆ ನಮಗೆ. ಈಗ ಹೋಗ್ಲಿಕ್ಕೆ ಉಂಟು, ಮತ್ತೆ ವಾಪಸ್ ಸುಳ್ಯಕ್ಕೆ ಹೋಗಿ ಇನ್ನೊಂದು ಕಡೆಗೆ ಹೋಗ್ಲಿಕ್ಕೆ ಉಂಟು. ಮತ್ತೆ ನಿಮಗೆ ಸರ್ಪ್ರೈಸ್ ಮತ್ತೆ ಹೇಳ್ತೇನೆ guys. Adi Subrahmanya temple. So guys, ಈಗ ಎಂತ ಲಾಡು ಎಂದಾಕನ ಲಾಡು ಪ್ರಸಾದ ತೆಗಿತಿದ್ದಾರೆ. ಸೊ ಅಲ್ಲಿ ಮಾಮ ಚೀಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ ನೋಡಿ. ಇದೊಂದು ಎಂತ ಅಂತ ಗೊತ್ತಿಲ್ಲ, ಎಲ್ಲರೂ ಹೇಳ್ತಾರೆ ಒಂದು ಕ್ರಮ ಅಂತ. ಬಟ್ ಅದು ನನಗೆ ನಾನು ಒಂದು ಮಾಮ ಹೇಳಿ, ನನ್ನೊಬ್ರು ಮಾಮ, ಅದು ಕ್ರಮ ಎಂತಲ್ಲ ಅಂದ್ರೆ ಒಬ್ಬರು ಯಾರು ಇಟ್ಟದನ್ನು ನೋಡಿ ಇನ್ನೊಬ್ರು ಹಾಗೆ ಇಡ್ತಾ ಹೋದ್ರು.
ಮೀನುಡಿ.
ಮೀನುಂಡವ ಎದುರು ನಾನು ಮೀನುಂಟಲ್ಲಿ, ಮೀನುಂಟಲ್ಲಿ ಅವಳಿಗೆ ಗೊತ್ತಿಲ್ಲ ಗೈಸ್. ಫುಡ್ ಇನ್ನು ಬರಲಿಲ್ಲ, ಬಂದು ಕೂತಿದ್ದೇವೆ.
ಗಂಟೆ ಹೊಡೀಲಿ, ಗಂಟೆ ಹೊಡೀರಿ.
Guys, look at there. ಆನೆ is coming. ಆನೆ ಬರ್ತಾ ಉಂಟು. ನಾ ಕೊಡ್ಕಟ್ಟ ಅಂದಂಗ.
ಒಂದ್ ನಿಮಿಷ.
ಅದಂಗನ ತಿನ್ನದ ಕ್ಯೂಟಿ ಪಯಾನ. ಬಾಯ್. ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಹಾಗೆ ಈ ವ್ಲಾಗನ್ನು ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. So see in the next vlog, guys. ಮತ್ತೆ ಸಿಗುವ, ಆಯ್ತಾ? ಬಾಯ್ ಬಾಯ್.